ಸ್ನೇಹಿತರೆ ನಮಸ್ಕಾರ. ನಿಮಗೆಲ್ಲರಿಗೂ AMBREESH GONDALI ಹಿಸ್ಟೊರಿಕಲ್ ಯುಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಚಿತ್ತೂರ್ಗಢದ ರಾಜ ವೀರಮರಣವನ್ನು ಹೊಂದಿದ ನಂತರ ಆತನ ರಾಣಿಯು ಆಗ ಒಬ್ಬಂಟಿಯಾಗುತ್ತಾಳೆ. ಹೇಗಾದರೂ ಮಾಡಿ ಆ ರಾಣಿಯ ಸೌಂದರ್ಯವನ್ನು ಸವಿಯಬೇಕು, ಅವಳನ್ನು ಅನುಭವಿಸಲೇಬೇಕು ಎಂಬ ಪಣತೊಟ್ಟ ಅಲ್ಲಾವುದ್ದೀನ್ ಖಿಲ್ಜಿ ಆ ರಾಣಿಯ ರಾಜ್ಯದ ಮೇಲೆ ಆಕ್ರಮಣ ಮಾಡುತ್ತಾನೆ. ಹಾಗಾದರೆ ಮುಂದೆ ರಾಣಿ ಪದ್ಮಾವತಿಯ ಜೊತೆ ಏನಾಗುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ರಾಣಿ ಪದ್ಮಾವತಿಯ ಮರಣಾನಂತರದ ಭಯಾನಕ ಕಥೆಗಳು. ಇದು ಚರಿತ್ರೆಯ ಆಧಾರದ ಮತ್ತು ಜಾನಪದ ನಂಬಿಕೆಗಳ ಸಾರಾಂಶದ ಪ್ರಕಾರ ಹೇಳಲಾಗುತ್ತದೆ. ರಾಣಿ ಪದ್ಮಾವತಿ ಅಥವಾ ಪದ್ಮಿನಿ ಇವರು ಇತಿಹಾಸ ಮತ್ತು ದಂತಕಥೆಗಳೆರಡರಲ್ಲೂ ಚಿರಪರಿಚಿತರಾದ ಚಿತ್ತೋಡಗಡದ ರಾಣಿ. 1303ರಲ್ಲಿ ದೆಹಲಿಯ ಸುಲ್ತಾನ ಅಲ್ಲಾವುದ್ದೀನ್ ಖಿಲ್ಜಿ ಚಿತ್ತೋಡಗಡದ ಮೇಲೆ ಆಕ್ರಮಣ ಮಾಡಿದಾಗ ಖಿಲ್ಜಿಯ ಕೈಗೆ ಸಿಕ್ಕಿ ಬೀಳುವುದನ್ನು ತಪ್ಪಿಸಲು ರಾಣಿ ಪದ್ಮಾವತಿ ಅನ್ಯ ಮಹಿಳೆಯರೊಂದಿಗೆ ಜೋಹರ್ ಅಂದರೆ ಸಮೂಹವಾಗಿ ಬೆಂಕಿಗೆ ಹಾರಿ ಆತ್ಮಾರ್ಪಣೆ ಮಾಡಿಕೊಳ್ಳುವುದು ಮಾಡಿ ವೀರಮರಣವನ್ನಪ್ಪಿದರು. ಪದ್ಮಾವತಿಯವರ ಈ ತ್ಯಾಗದ ನಂತರ ಚಿತ್ತೋಡಗಡದಲ್ಲಿ ನಡೆದ ಘಟನೆಗಳು ಮತ್ತು ಅದರ ಸುತ್ತ ಹುಟ್ಟಿಕೊಂಡ ಭಯಾನಕ ಕಥೆಗಳು ಈ ಕೆಳಕಂಡಂತಿವೆ. ಈ ಕಥೆಗಳು ಮುಖ್ಯವಾಗಿ ಜಾನಪದ ನಂಬಿಕೆಗಳು ಮತ್ತು ಸ್ಥಳೀಯ ಜನರಲ್ಲಿ ಪ್ರಚಲಿತವಿರುವ ಅಲೌಕಿಕ ಘಟನೆಗಳ ಆಧಾರದ ಮೇಲೆ ರೂಪುಗೊಂಡಿವೆ. ಚಿತ್ತೋಡಗಡದ ದುರಂತ ಮತ್ತು ರಕ್ತಸಿಕ್ತ ಪತನ. ಪದ್ಮಾವತಿಯ ಜೋಹರ್ ಆದ ನಂತರ ಅಲ್ಲಾವುದ್ದೀನ್ ಖಿಲ್ಜಿಯ ಸೈನ್ಯವು ಕೋಟೆಯೊಳಗೆ ಪ್ರವೇಶಿಸಿತು. ಆದರೆ ಅವರಿಗೆ ಸಿಕ್ಕಿದ್ದು ಬೂದಿಯ ರಾಶಿಗಳು ಮತ್ತು ಬೆಂಕಿಯಲ್ಲಿ ಆಹುತಿಯಾದ ಮಹಿಳೆಯರ ದೇಹಗಳು ಮಾತ್ರ. ಖಿಲ್ಜಿಯ ಸೇಡು ಮತ್ತು ಸೈನಿಕರ ಹತ್ಯಾಕಾಂಡ. ಪದ್ಮಾವತಿಯನ್ನು ಪಡೆಯುವ ಕನಸು ಭಗ್ನಗೊಂಡ ಖಿಲ್ಜಿಯು ತೀವ್ರ ಕೋಪಗೊಂಡನು. ಆ ಕೋಪದಲ್ಲಿ ಆತನು ಕೋಟೆಯಲ್ಲಿದ್ದ ಸಾವಿರಾರು ರಜಪೂತ ಸೈನಿಕರನ್ನು, ಸಾಮಾನ್ಯ ಜನರನ್ನು ಮತ್ತು ಮಕ್ಕಳನ್ನು ಸಹ ನಿರ್ದಯವಾಗಿ ಕೊಂದನು ಎಂದು ಇತಿಹಾಸ ಹೇಳುತ್ತದೆ. ಕೋಟೆಯ ಪ್ರತಿಯೊಂದು ಮೂಲೆ ರಕ್ತದಿಂದ ತುಯ್ದು ಹೋಗಿತ್ತು ಎಂದು ಸ್ಥಳೀಯ ನಂಬಿಕೆಯಾಗಿದೆ. ಕೋಟೆಯ ಶಾಪ. ಪದ್ಮಾವತಿಯ ಜೋಹರ್ ಮತ್ತು ರಜಪೂತರ ಸಾಮೂಹಿಕ ಹತ್ಯೆವು ಕೋಟೆಯ ಮೇಲೆ ಒಂದು ಭಯಾನಕ ಶಾಪಕ್ಕೆ ಕಾರಣವಾಯಿತು ಎಂದು ಹೇಳಲಾಗುತ್ತದೆ. ಅಂದಿನಿಂದ ಕೋಟೆಯು ತನ್ನ ವೈಭವವನ್ನು ಕಳೆದುಕೊಂಡು ಮತ್ತೆಂದೂ ಶಾಶ್ವತವಾಗಿ ನೆಮ್ಮದಿಯನ್ನು ಕಾಣಲಿಲ್ಲ. ರಾಣಿಯ ಆತ್ಮದ ಕಾಡುವಿಕೆ, ಪ್ರೇತ ಕಥೆಗಳು.
ರಾಣಿ ಪದ್ಮಾವತಿ ಮತ್ತು ಜೋಹರ್ ಮಾಡಿದ ಸಾವಿರಾರು ಮಹಿಳೆಯರ ಆತ್ಮಗಳಿಗೆ ಶಾಂತಿ ಸಿಕ್ಕಿಲ್ಲ ಎಂದು ಸ್ಥಳೀಯ ಜನರು ನಂಬುತ್ತಾರೆ. ಅವರ ಅಗಾಧ ತ್ಯಾಗ ಮತ್ತು ನೋವಿನ ಕಾರಣ ಅವರ ಆತ್ಮಗಳು ಕೋಟೆಯಲ್ಲಿ ಅಲೆದಾಡುತ್ತಿವೆ ಎಂಬ ಭಯಾನಕ ಕಥೆಗಳು ಶತಮಾನಗಳಿಂದಲೂ ಪ್ರಚಲಿತದಲ್ಲಿವೆ. ಪದ್ಮಾವತಿಯ ವಿಲಾಪ. ಪದ್ಮಾವತಿಯ ಜೋಹರ್ ಕುಂಡ ಅಂದರೆ ಬೆಂಕಿಗೆ ಹಾರಿದ ಸ್ಥಳದ ಸುತ್ತಮುತ್ತ ರಾಣಿಯ ಸೂಕ್ಷ್ಮ ಶರೀರ ಇಂದಿಗೂ ವಿಲಪಿಸುತ್ತಾ ಅಲೆದಾಡುತ್ತದೆ ಎಂಬ ನಂಬಿಕೆ ಇದೆ. ವಿಶೇಷವಾಗಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ರಾತ್ರಿಗಳಲ್ಲಿ ರಾಣಿಯ ಅಳುವಿನ ಶಬ್ದ, ಮಹಿಳೆಯರ ಸಾಮೂಹಿಕ ರೋದನ ಅಂದರೆ ಜೋಹರ್ ಮಾಡುವಾಗ ಉಂಟಾದ ನೋವಿನ ಶಬ್ದ ಕೇಳಿಸುತ್ತದೆ ಎಂದು ಕೋಟೆಯ ಸುತ್ತಮುತ್ತ ವಾಸಿಸುವ ಜನ ಹೇಳುತ್ತಾರೆ. ಗೊಂದಲಮಯ ನೆರಳುಗಳು. ಕೋಟೆಯ ಆವರಣದಲ್ಲಿ ವಿಶೇಷವಾಗಿ ರಾತ್ರಿಯ ಸಮಯದಲ್ಲಿ ಮಸುಕಾದ ನೆರಳುಗಳು ಮತ್ತು ಬಿಳಿ ವಸ್ತ್ರಧಾರಿ ಮಹಿಳೆಯರ ಗುಂಪುಗಳು ಓಡಾಡುತ್ತಿರುವಂತೆ ಕಾಣಿಸುತ್ತದೆ ಎಂದು ಕೆಲವರು ಹೇಳಿದ್ದಾರೆ. ಈ ನೆರಳುಗಳು ಜೋಹಾರ್ ಮಾಡಿದ ರಾಣಿಯರು ಮತ್ತು ಸಖಿಯರ ಆತ್ಮಗಳು ಎಂದು ನಂಬಲಾಗುತ್ತದೆ. ಕೋಟೆಯ ಪ್ರವಾಸಿಗರು ಮತ್ತು ಭದ್ರತಾ ಸಿಬ್ಬಂದಿಗಳು ಸಹ ಕೆಲವು ಬಾರಿ ವಿಚಿತ್ರ ಶಬ್ದಗಳು ಮತ್ತು ನೆರಳುಗಳನ್ನು ಅನುಭವಿಸಿದ್ದ ಬಗ್ಗೆ ವರದಿ ಮಾಡಿದ್ದಾರೆ. ಭೂತಗಳಿಗೆ ಬಲಿಯಾದ ಸೈನಿಕರು. ಅಲ್ಲಾವುದ್ದೀನ್ ಖಿಲ್ಜಿಯ ಸೈನ್ಯದಲ್ಲಿದ್ದ ಕೆಲವು ಸೈನಿಕರು ರಾಣಿಯ ಶಾಪಕ್ಕೆ ತುತ್ತಾಗಿ ಸತ್ತರು ಎಂದು ಹೇಳುವ ಕಥೆಗಳಿವೆ. ರಾಣಿಯ ಪ್ರೇತವು ಕೋಟೆಯ ಭದ್ರತೆಯನ್ನು ಕಾಯುತ್ತಿದ್ದು, ಕೋಟೆಯ ಗೌರವವನ್ನು ಹಾಳು ಮಾಡುವ ಪ್ರಯತ್ನಿಸುವ ಯಾರನ್ನು ಶಿಕ್ಷಿಸುತ್ತದೆ ಎಂಬ ನಂಬಿಕೆ ಬಲವಾಗಿದೆ. ತಾಂತ್ರಿಕರ ದುಷ್ಟ ಪ್ರಯೋಗಗಳು ಮತ್ತು ಭಯಾನಕ ಪರಿಣಾಮಗಳು. ರಾಣಿ ಪದ್ಮಾವತಿಯ ಸೌಂದರ್ಯವು ಇಷ್ಟೊಂದು ದೊಡ್ಡ ದುರಂತಕ್ಕೆ ಕಾರಣವಾದ ಹಿನ್ನೆಲೆಯಲ್ಲಿ ಅವರ ಆತ್ಮದ ಶಕ್ತಿಯು ಅಪಾರವಾಗಿದೆ ಎಂದು ಕೆಲವು ತಾಂತ್ರಿಕರು ನಂಬಿದ್ದರು. ಕಪ್ಪು ಮಂತ್ರತಂತ್ರದ ಪ್ರಯತ್ನಗಳು. ರಾಣಿ ಪದ್ಮಾವತಿಯ ಆತ್ಮವನ್ನು ವಶಪಡಿಸಿಕೊಂಡರೆ ಅಪಾರ ಶಕ್ತಿಯನ್ನು ಪಡೆಯಬಹುದು ಎಂದು ನಂಬಿದ್ದ ಕೆಲವು ದುಷ್ಟ ತಾಂತ್ರಿಕರು ಕೋಟೆಯ ರಹಸ್ಯ ಸ್ಥಳಗಳಲ್ಲಿ ಕಪ್ಪು ಮಂತ್ರತಂತ್ರಗಳನ್ನು ಪ್ರಯತ್ನಿಸಿದರು ಎಂದು ಹೇಳಲಾಗುತ್ತದೆ. ಪ್ರೇತಾತ್ಮಗಳ ಬಿಡುಗಡೆ. ಈ ಪ್ರಯೋಗಗಳು ಶಾಂತಿಯಿಂದ ಇದ್ದ ಆತ್ಮಗಳನ್ನು ಮತ್ತಷ್ಟು ಕೆರಳಿಸಿ ಕೋಟೆಯನ್ನ ವಾತಾವರಣವನ್ನು ಇನ್ನಷ್ಟು ಭಯಾನಕಗೊಳಿಸಿವೆ ಎಂದು ನಂಬಲಾಗುತ್ತದೆ. ಈ ಪ್ರಯೋಗಗಳಿಗೆ ಮುಂದಾದ ತಾಂತ್ರಿಕರು ಮತ್ತು ಅವರ ಅನುಯಾಯಿಗಳು ರಾಣಿಯ ಪ್ರಬಲ ಆತ್ಮದ ಶಕ್ತಿಗೆ ಬಲಿಯಾದರು ಎಂಬ ಕಥೆಗಳಿವೆ. ಕೋಟೆಯಲ್ಲಿನ ಇಂದಿನ ನಿಗೂಢ ಮತ್ತೆಗಳು. ಇಂದಿಗೂ ಚಿತ್ತೋಡಗಡ ಕೋಟೆಯು ಪ್ರವಾಸಿಗರ ತಾಣವಾಗಿದ್ದರೂ ಅನೇಕ ನಿಗೂಢ ಘಟನೆಗಳಿಂದ ಕೂಡಿದೆ. ತಾಪಮಾನದ ಏರಿಳಿತ. ರಾಣಿಯ ಜೋಹರ್ ನಡೆದ ಸ್ಥಳದ ಸುತ್ತಮುತ್ತ ಅಥವಾ ಯುದ್ಧಭೂಮಿಯ ಕೆಲವು ಭಾಗಗಳಲ್ಲಿ ತೀವ್ರವಾದ ಬಿಸಿಲಿದ್ದರೂ ಸಹ ದಿಢೀರನೆ ತಾಪಮಾನ ಕಡಿಮೆಯಾಗುತ್ತದೆ ಅಥವಾ ಮೈಜುಮ್ಮೆನ್ನುವ ಅನುಭವವಾಗುತ್ತದೆ ಎಂದು ಪ್ರವಾಸಿಗರು ವರದಿ ಮಾಡುತ್ತಾರೆ. ವಿಚಿತ್ರ ಶಬ್ದಗಳು. ಕೋಟೆಯ ಆಳವಾದ ಬಾವಿಗಳು ಮತ್ತು ನೆಲಮಣಿಗಳಿಂದ ಯುದ್ಧದ ಘೋಷಣೆಗಳು, ಕತ್ತಿಗಳ ಝಳಪಿಸುವಿಕೆ ಅಥವಾ ದೂರದ ದುಃಖದ ಧ್ವನಿಗಳು ಕೇಳಿಸುತ್ತವೆ ಎಂದು ಹೇಳಲಾಗುತ್ತದೆ. ಇವು ಯುದ್ಧದಲ್ಲಿ ಮಡಿದವರು ಮತ್ತು ಜೋಹರ್ ಮಾಡಿದವರ ಆತ್ಮಗಳ ನೋವಿನ ಪ್ರತಿಧ್ವನಿ ಎಂದು ನಂಬಲಾಗುತ್ತದೆ.
ಪದ್ಮಾವತಿ ಅರಮನೆಯ ಬಳಿ ನೋವು. ಕೋಟೆಯ ಆವರಣದಲ್ಲಿರುವ ರಾಣಿ ಪದ್ಮಾವತಿಯ ಅರಮನೆಯ ಬಳಿ ಹೋದಾಗ ಒಂದು ರೀತಿಯ ವಿಚಿತ್ರ ನೋವು ಅಥವಾ ಅಹಿತಕರ ಭಾವನೆ ಕಾಡುತ್ತದೆ ಎಂದು ಹಲವರು ಹೇಳುತ್ತಾರೆ. ಸಾರಾಂಶ: ರಾಣಿ ಪದ್ಮಾವತಿಯ ಮರಣವು ಕೇವಲ ರಜಪೂತ ಇತಿಹಾಸದ ಒಂದು ಘಟನೆಯಾಗಿ ಉಳಿದಿಲ್ಲ. ಬದಲಾಗಿ ಭಾರತೀಯ ಜಾನಪದದಲ್ಲಿ ಒಂದು ಅತ್ಯಂತ ಶ್ರೇಷ್ಠ ಮತ್ತು ದುಃಖದ ದಂತಕಥೆಯಾಗಿ ನೆಲೆಗೊಂಡಿದೆ. ಸಾವಿರಾರು ಮಹಿಳೆಯರು ಸಾಮೂಹಿಕವಾಗಿ ಆತ್ಮಾರ್ಪಣ ಮಾಡಿದ್ದು ಮತ್ತು ಅಸಂಖ್ಯಾತ ಸೈನಿಕರು ಬಲಿಯಾದ ಸ್ಥಳದಲ್ಲಿ ಇಂತಹ ಭಯಾನಕ ಕಥೆಗಳು ಮತ್ತು ನಂಬಿಕೆಗಳು ಬೇರೂರಿರುವುದು ಅಚ್ಚರಿಯೇನಲ್ಲ. ಪದ್ಮಾವತಿಯ ಪ್ರೇತಾತ್ಮವು ತನ್ನ ಪವಿತ್ರತೆ ಮತ್ತು ಕೋಟೆಯ ಗೌರವವನ್ನು ರಕ್ಷಿಸಲು ಇಂದಿಗೂ ಅಲೆದಾಡುತ್ತಿದೆ ಎಂಬ ನಂಬಿಕೆ ಅನೇಕರಿಗೆ ರೋಮಾಂಚ ಮತ್ತು ಭಯವನ್ನು ಒಟ್ಟಾಗಿ ನೀಡುತ್ತದೆ.
ಸ್ನೇಹಿತರೆ, ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಹಿಸ್ಟಾರಿಕಲ್ ವಿಡಿಯೋ ಬೇಕಾದರೆ ಇವತ್ತೇ ನಮ್ಮ ಚಾನೆಲ್ ಅಂಬರೀಶ್ ಗೊಂದಳಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ನೋಟಿಫಿಕೇಶನ್ಗಳನ್ನ ಪಡೀತಾ ಇರಿ.